ಫೆಬ್ರವರಿ ಇಪ್ಪತ್ಮೂರು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಂದು ಅಂತಾರಾಷ್ಟ್ರೀಯ ಲಿಂಗಾಯತ್ ಯೂತ್ ವೇದಿಕೆ ವತಿಯಿಂದ ಹುಬ್ಬಳ್ಳಿಯ ವಿದ್ಯಾನಗರದ ಕೆಎಲ್ಇ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ಬಿವಿಬಿಯಲ್ಲಿ ವೀರಶೈವ ಲಿಂಗಾಯತ ಗ್ಲೋಬಲ್ ಬಿಸಿನೆಸ್ ಕಾನ್ ಕ್ಲೇವ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ಐ ಲೈಫ್ನ ಚೇರ್ಮನ್ ಆಗಿರುವ ಅವಿನಾಶ್ ಪಾಳೇಗಾರ್ ಹಾಗೂ ಸಂಸ್ಥಾಪಕರಾದ ಸಂತೋಷ್ ಕೆಂಚಾಂಬ ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎಲ್ಲ ವೀರಶೈವ ಲಿಂಗಾಯತ ಸಮುದಾಯದ ಉದ್ಯಮಿಗಳನ್ನು, ಉದ್ಯಮಶೀಲರನ್ನು, ವೃತ್ತಿಪರರನ್ನು ಒಂದೇ ವೇದಿಕೆಯಡಿ ತರುವುದು ಮತ್ತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿರುವ ಉಪಕ್ರಮಗಳನ್ನು ಅಭಿವೃದ್ಧಿಪಡಿಸುವ, ಆರ್ಥಿಕ, ಕೈಗಾರಿಕಾ, ವ್ಯಾಪಾರಿಕ ಚಟುವಟಿಕೆಗಳನ್ನು ಮುಂದುವರೆಸುವ ಮಾರ್ಗೋಪಾಯಗಳ ಬಗ್ಗೆ ಚರ್ಚಿಸುವುದು ಈ ಸಮಾವೇಶದ ಉದ್ದೇಶವಾಗಿದೆ ಎಂದು ತಿಳಿಸಿದರು.
ಹುಬ್ಬಳ್ಳಿಯಲ್ಲಿ ತಾವು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿದ್ರು. ಜೊತೆಗೆ ನಾವು ಕೂಡ ಒಂದು ಆ ಸಂಕಲ್ಪ ಇಟ್ಟಿದ್ವಿ, ಮುಂದಿನ ಬಾರಿ ನಾವು ಮಾಡಿದ್ರೆ ಹುಬ್ಬಳ್ಳಿಯಲ್ಲಿ ಮಾಡಬೇಕು ಅಂತ. ಅದೇ ಒಂದು ನಮ್ಮೆಲ್ಲ ಸದಸ್ಯರ ಇಚ್ಛೆಯ ಮೇರೆಗೆ ನಾವು ಈ ಬಾರಿ International Veerashaiva Lingayat Global Business Summit ಅನ್ನ ಈ ನಮ್ಮ ಹುಬ್ಬಳ್ಳಿಯಲ್ಲಿ ಮಾಡಕ್ಕೆ ಆ, ಮಾಡ್ತಾ ಇದ್ದೀವಿ. ತಾರೀಕು ಫೆಬ್ರವರಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ತಾರೀಕು ಮತ್ತೊಮ್ಮೆ ಹೇಳ್ತೀನಿ, ಇಪ್ಪತ್ ಫೆಬ್ರವರಿ ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಸ್ಥಳ B V B college biotechnology ಹಾಲಲ್ಲಿ ಮುಖ್ಯ ಕಾರ್ಯಕ್ರಮ ಶುರುವಾಗುತ್ತೆ. ಈ ಸಲಿಯೂ ಕೂಡ ಸರಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಸ್ಟಾಲ್ಸ್ಗಳಿರುತ್ತೆ. ಸ್ಟಾಲ್ಸ್ಗಳಲ್ಲಿ ಮುಖ್ಯವಾದ ಒತ್ತು ಈ ಬಾರಿ ಕೃಷಿ ಹಾಗೂ ಫ್ರಾಂಚೈಸಿ ಡೆವಲಪ್ಮೆಂಟ್. ಈ ಒಂದು ಟಿಯರ್ ಟು, ಟಿಯರ್ ತ್ರೀ ಸೆಗ್ಮೆಂಟಲ್ಲಿ ಫ್ರಾಂಚೈಸಿಗಳನ್ನು ಯಾವ ರೀತಿ ಮಾಡಬೇಕು, ಯಾವ ರೀತಿ ಫ್ರಾಂಚೈಸಿಗಳು ತಂದರೆ ಇಲ್ಲಿಯ ಉದ್ಯಮಿಗಳಿಗೆ ಉಪಯೋಗ ಆಗುತ್ತೆ ಅನ್ನುವ ನಿಟ್ಟಿನಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಜೊತೆಗೆ ಹೋದ ಸರಿ ಮಾಡಿದಾಗೆ ಈ ಸಲಿಯೂ ಕೂಡ ವಿ ಅನೇಕ ವಿಚಾರ ಸಂಕಿರಣ ಕಾರ್ಯಕ್ರಮ ಇರುತ್ತೆ. ಸರಿಸುಮಾರು ಸಾವಿರಕ್ಕೂ ಹೆಚ್ಚು ಡಾಕ್ಟರ್ಸ್ಗಳಿದ್ದಾರೆ. ನಮ್ಮ ನಮ್ಮ ಗ್ರೂಪಿನಲ್ಲಿ ಮೆಂಬರ್ಸ್ ಆಗಿ ಸಾವಿರಕ್ಕೂ ಹೆಚ್ಚು ಡಾಕ್ಟರ್ಸ್ಗಳಿರ್ತಾರೆ. ಹಾಗಾಗಿ ವಿಶೇಷವಾದ ಡಾಕ್ಟರ್ಸಿನ ವಿಚಾರ ಸಂಕಿರಣ ಕಾರ್ಯಕ್ರಮವೂ ಕೂಡ ಇರುತ್ತೆ.
ಪತ್ರಿಕಾಗೋಷ್ಠಿಯಲ್ಲಿ ಶಿವಪ್ರಸಾದ್ ತಾಳೂರು, ರಮೇಶ್ ಪಾಟೀಲ್, ರವಿರಾಜ್ ಕಮ್ಮಾರ್, ಚನ್ನು ಹೊಸ್ಮನಿ, ಜಗದೀಶ್ ನಾಯಕ್ ಉಪಸ್ಥಿತರಿದ್ದರು. Nine live news, Hubballi.